ನೀವೇ ಕೊಟ್ಟಿರ, ನೀವೇ ಕೊಟ್ಟಿರಲ್ಲ. ಓ, ಕಾಲು ಕೈ ಹಿಡ್ದಿ, ಕಾಲು ಕೈ ಹಿಡಿದು ಕೊಟ್ಟಿದ್ದು ಸೀನಣ್ಣ ಗೊತ್ತಾ? ಕಾಲು ಕೈ ಹಿಡ್ದು ನನ್ನ ಕೈಗೆ ಕೊಟ್ಬಿಟ್ಟಾಗಿತ್ತು. ದಯವಿಟ್ಟು ನನ್ನ ಗೆಲ್ಸಬೇಕು ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟಾಗಿತ್ತು, ಗೊತ್ತಾಯ್ತಾ?
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಾ? ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ಬಂಧುಗಳೇ, ಚುನಾವಣೆಗಳು ಅಂದರೆ ನಿಮಗೆ ಸಾಕಷ್ಟು ಚುನಾವಣೆಗಳು ಬರ್ತವೆ. ಒಂದು ಗ್ರಾಮ ಪಂಚಾಯತಿ ಚುನಾವಣೆ, ತಾಲೂಕು ಪಂಚಾಯತಿ ಚುನಾವಣೆ, ಜಿಲ್ಲಾ panchayat, M L A, M L C, M P, ಹೀಗೆ ನಾನಾ ಥರದ ಚುನಾವಣೆಗಳು ಬರ್ತವೆ. ಕೋಆಪರೇಟಿವ್ಸು, ಹೀಗೆ ನಾನಾ ಥರದ ಚುನಾವಣೆಗಳು. ಎಲ್ಲದಕ್ಕೂ ಇಂಪಾರ್ಟೆಂಟ್ ಅಂತಂದರೆ ಅದು ಗ್ರಾಮ ಪಂಚಾಯತಿ ಚುನಾವಣೆ ಅಂತ ಹೇಳ್ಬಹುದು. ಏಕೆಂದರೆ ಪಾರ್ಲಿಮೆಂಟ್ ಬೇಕಾದರೂ ಗೆಲ್ಲಬಹುದು, ಪಂಚಾಯಿತಿ ಗೆಲ್ಲೋದಕ್ಕಾಗಲ್ಲ ಅಂತ ನಾಣ್ಣುಡಿನೇ ಇದೆ. ಜನರ ಬಾಯಿಗಳಲ್ಲೇ ಸಹ ಈ ಮಾತು ಓಡಾಡ್ತಾ ಇರುತ್ತೆ. ಬಂಧುಗಳೇ, ನಾನು ಈಗ ಹೇಳೋಕ್ಕೆ ಹೊರಟಿರುವಂತಹ ವಿಷಯ ಏನಪ್ಪ ಅಂತ ಅಂದರೆ, ಗ್ರಾಮ ಪಂಚಾಯಿತಿ ಚುನಾವಣೆಗಳ ಬಗ್ಗೆ ಒಂದಷ್ಟು ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತೇನೆ. ಅದಕ್ಕಿಂತ ಮುನ್ನ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬಂಧುಗಳೇ ಬಂಧುಗಳೇ ಇನ್ನೇನು ಗ್ರಾಮ ಪಂಚಾಯಿತಿ ಚುನಾವಣೆ ಸಮೀಪಿಸ್ತಾ ಇದೆ. ಅದರಲ್ಲಿ ಒಂದಷ್ಟು ಜನ ನಾನು ಸಮಾಜ ಸೇವೆ ಮಾಡಬೇಕು ಅಂತ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತನಾಡಿಕೊಂಡು ಎದ್ದೇಳ್ತಾ ಇದ್ದಾರೆ. ಏನು ಗ್ರಾಮಗಳಲ್ಲಿ ಚರಂಡಿ, ಬೀದಿ ದೀಪ, ಕುಡಿಯೋ ನೀರು, ಹೀಗೆ ನಾನಾ ಥರದ ತೊಂದರೆಗಳನ್ನು ಕಣ್ಣಾರೆ ಕಂಡು ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಅದನ್ನು ಸ್ವಚ್ಛ ಮಾಡಿಸಿ ಕ್ಲಿಯರ್ ಮಾಡಿಸ್ಬೇಕು ಅನ್ನೋ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಓಡಾಡ್ತಾ ಇದ್ದಾರೆ. ಆದರೆ ಅದಕ್ಕಿಂತ ಮುಖ್ಯವಾಗಿ ಗ್ರಾಮ ಪಂಚಾಯಿತಿ ಚುನಾವಣೆ ಹೇಗೆಲ್ಲ ನಡೆಯುತ್ತೆ ಅನ್ನೋದು ಚರ್ಚೆ ಮಾಡೋದಾದರೆ, ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಕ್ಯಾಂಡಿಡೇಟ್ಗಳು ಎಮ್ I M E ಇರ್ತವೆ. ಅಂದರೆ ಆಪೋಸಿಟು, ನಾನೇ ಗೆಲ್ಲಬೇಕು ನಾನೇ ಗೆಲ್ಲಬೇಕು ಅಂತೇಳಿ ಈ ಥರ ಒಂದು ಒಂದಷ್ಟು ಮಂದಿ ಈ ರೀತಿ ತಮ್ಮ ಮನಸ್ಸನ್ನು ಕಠಿಣವಾಗಿ ನಾನೇ ಗೆದ್ದೇ ಗೆಲ್ಲಬೇಕು ಈ ಚುನಾವಣೆಯಲ್ಲಿ ಅಂತೇಳಿ ಕಣಕ್ಕಿಳಿಯೋದುಂಟು. ಜೊತೆಗೆ ಇಲ್ಲಿ ಸಾಕಷ್ಟು ಹಣವನ್ನು ಸಹ ಖರ್ಚು ಮಾಡಬೇಕಾಗುತ್ತೆ. ಬಂಧುಗಳೇ, ನಾನು ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತಂದರೆ, ಇತ್ತೀಚೆಗೆ ನಿಮ್ಗೆ ಗೊತ್ತಿರ್ಬೋದು, ಚುನಾವಣೆ ಅಂತಂದರೆ ಹಣ. ಹಣ ಇಲ್ಲದೆ ಯಾವುದೇ ಚುನಾವಣೆ ಸಹ ನಡೆಯೋದಿಲ್ಲ. ಯಾಕೆ ನಡೆಯೋದಿಲ್ಲ? ಹಣ ಕೊಟ್ಟರೆ ಓಟ್ ಹಾಕ್ತಾರೆ ಅನ್ನೋ ಕಾನ್ಸೆಪ್ಟು ಎಲ್ಲ ಚುನಾವಣೆಗಳಲ್ಲೂ ಸಹ ಬಂದುಬಿಟ್ಟಿದೆ. ಹಾಗೆ ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲೂ ಸಹ ಒಂದು ರೀತಿ ಏನಪ್ಪ ಅಂತಂದರೆ ಕಣಕ್ಕೆ ಇಳಿದು ಬಿಟ್ಟಿರ್ತಾರೆ, ಯಾರನ್ನೋ ನಂಬಿ ಯಾರೋ ಗೆಲ್ಲಿಸ್ತಾರೆ ಜನ ಅಂತೇಳಿ ಕಣಕ್ಕೆ ಇಳಿದಿರ್ತಾರೆ. ಒಂದಷ್ಟು ಮತದಾರರು ಸಹ ಪ್ರಾಮಾಣಿಕವಾಗಿರ್ತಾರೆ, ಇನ್ನೊಂದಷ್ಟು ಮತದಾರರಿಗೆ ಹಣ ಕೊಟ್ಟರೇ ಕೆಲಸ ಆಗೋದು. ಈ ರೀತಿ ಎರಡೂ ಕಡೆ ಮತದಾರರು ಇರ್ತಾರೆ. ಈಗ ಪ್ರತಿಷ್ಠೆ ಒಂದು ಕಡೆ ಆಗುತ್ತೆ, ಕ್ಯಾಂಡಿಡೇಟ್ ಏನು ಕಣದಲ್ಲಿ ಇರ್ತಾನೆ ಅವರು ಪ್ರತಿಷ್ಠೆ ಒಂದು ಕಡೆ ಆದಾಗ ಅವನು ಮಿನಿಮಮ್ ಐದರಿಂದ ಹತ್ತು ಲಕ್ಷ ಖರ್ಚು ಮಾಡಲೇಬೇಕಾಗುತ್ತೆ. ಕಾರಣ ಅವನ ಪ್ರತಿಷ್ಠೆ, ಕಣಕ್ಕೆ ಇಳಿದ್ಬಿಟ್ಟಿರ್ತಾನೆ, ಗೆಲ್ಲೇಬೇಕು ಅಂತ ಬರ್ತೈತೆ. ಆಮೇಲೆ ಇನ್ನು ಆಪೋಸಿಟ್ ಕ್ಯಾಂಡಿಡೇಟು ಸಹ ದುಡ್ಡು ಇರ್ ಇರ್ಬೋದು ಅವನ ಹತ್ರ, ಇಲ್ಲದೇನೂ ಇರ್ಬೋದು ಸಹ, ಅವನು ಗೆಲ್ಲಬೇಕು ಅಂತ ಹೋರಾಟ ಮಾಡ್ತಾ ಇರ್ತಾನೆ. ಏನೇನೋ ಕಸರತ್ತುಗಳು ನಡೀತಾ ಇರ್ತವೆ ಗ್ರಾಮ ಪಂಚಾಯತಿಲಿ. ಒಟ್ಟಾರೆ ಆಗಲಿ ಈ ಮುಂದೆ ಬರುವಂತಹ ಏನು ಗ್ರಾಮ ಪಂಚಾಯತಿ ಚುನಾವಣೆಗಳು ಹಣವಿಲ್ಲದೆ ಮಾಡೋದಕ್ಕಂತೂ ಸಾಧ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ. ಜೊತೆಗೆ ಇಲ್ಲೊಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ, ಭಾರಿ ಸದ್ದು ಕೂಡ ಮಾಡ್ತಾ ಇದೆ. ಆ ವಿಡಿಯೋ ಬಗ್ಗೆ ಮಾತಾಡೋದಾದರೆ ಬಂಧುಗಳೇ, ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಿ ಆಲ್ರೆಡಿ, ನೋಡಿಲ್ಲ ಅಂದ್ರೂ ಸಹ ನನ್ನ ಪೇಜಲ್ಲಿ ಈಗ ಹಾಕ್ತಾ ಇದ್ದೀನಿ, ನೀವು ನೋಡಿ. ಬಟ್ ಮುಂದೆ ನೀವು ಹಣ ಪಡೆದು ಮತದಾನ ಮಾಡ್ತೀವಿ ಅನ್ನೋದಾದರೆ ವಿಡಿಯೋನ ಸಂಪೂರ್ಣವಾಗಿ ನೋಡ್ಕೊಬನ್ನಿ, ಆಮೇಲೆ ಒಂದಷ್ಟು ಚರ್ಚೆ ಮಾಡೋಣ ಅಂತ ಹೇಳ್ತೀನಿ.
ಮಾಡ್ತೀಯ?
ನೀವೇ ಕೊಟ್ಟಿದ್ದು, ನೀವೇ ಕೊಟ್ಟಿದ್ದು, ನೀವು ಕೊಟ್ಟಿದ್ರೆ ನಾವು ಬೇಡ ಅಂದ್ರೂ ಕೂಡ ಕೊಟ್ಟಿದ್ರಿ. ನೀವು ಬೇಡ ಅಂದ್ರೂ ಕೂಡ ಕೊಟ್ಟಿದ್ರೆ ಕೊಟ್ಟಿರೋದಕ್ಕೆ ಇಸ್ಕೊಂಡ್ರೆ ಅದು ಗೊತ್ತಾಯ್ತಾ? ನೀವೇ ಕೊಟ್ಟಿರ, ನೀವೇ ಕೊಟ್ರಲ್ಲ. ಓ, ಕಾಲು ಕೈ ಹಿಡ್ದಿ, ಕಾಲು ಕೈ ಹಿಡ್ದಿ ಕೊಟ್ಟಿದ್ದು ಸೀನಣ್ಣ ಗೊತ್ತಾ? ಕಾಲು ಕೈ ಹಿಡ್ದು ನನ್ ಕೈಗೆ ಕೊಟ್ಬಿಟ್ಟಾಗಿತ್ತು. ದಯವಿಟ್ಟು ನನಗೆ ಗೆಲ್ಸೇಬೇಕು ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟಾಗಿತ್ತು, ಗೊತ್ತಾಯ್ತಾ?
ಒಂದ್ ರೂಪಾಯಿ ದುಡ್ಡು ಇಸ್ಕಲ್ಲ, ಕೆಲಸಕ್ಕೆ ಅವಾಗ ಮಾಡ್ತೀವಿ.
ಹ್ಮ್
ಐದೈದು ಸಾವಿರ ಮಿಂಡ್ರು ಕೊಟ್ಟಿದ್ದಾವೆ ದುಡ್ಡು.
ಕೊಡುವಂತ ಹೇಳ್ದಾರೆ ಯಾರಪ್ಪ? ಕೊಡುವಂತ ಹೇಳ್ದಾರೆ ಯಾರು? ನೋಡಿ ಸರ್, ಒಬ್ಬ ಅನಧಿಕೃತ ಮೆಂಬರ್.
ಬಂಧುಗಳೇ, ಈ ವಿಡಿಯೋ ನೋಡಿದ್ದೀರಾ ಅಂತ ನಾನು ಅಂದ್ಕೋತೀನಿ. ಪೂರಾ ವಿಡಿಯೋ ನೋಡಿ ನೋಡಿದವ್ರಿಗೆ ಅರ್ಥ ಆಗುತ್ತೆ. ಗ್ರಾಮ ಪಂಚಾಯತಿ ಚುನಾವಣೆ ಬಂದರೆ ಗ್ರಾಮ ಪಂಚಾಯತಿ ಆಗಲಿ, ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಅದರಲ್ಲಿ ಹೆಚ್ಚಿನದಾಗಿ ಗ್ರಾಮ ಪಂಚಾಯತಿ ಗ್ರಾಮದ ಜನತೆಗೆ ಗ್ರಾಮ ಪಂಚಾಯತಿ ಸದಸ್ಯ ಒಡನಾಟ ಜಾಸ್ತಿ ಇರುತ್ತೆ. ಅಂದಮೇಲೆ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನೀವು ಹಣ ಇಸ್ಕೊಂಡು ಮತದಾನ ಮಾಡಿದಾಗ ಈ ರೀತಿ ಒಂದಷ್ಟು ಘಟನೆಗಳು ನಡಿಬೋದು. ಈ ರೀತಿ ಘಟನೆಗಳು ನಡೆದಾಗ ಏನಾಗುತ್ತೆ ಅಂತಂದರೆ, ನೀವು ಹಣ ಪಡೆದಿರ್ತೀರಿ, ಅವನ್ನ ಪ್ರಶ್ನೆ ಮಾಡೋದಕ್ಕಾಗಲ್ಲ. ಅವನು ಸಹ ಹಣ ಖರ್ಚು ಮಾಡಿ ಗೆದ್ದಿರ್ತಾನೆ, ಗ್ರಾಮ ಪಂಚಾಯತಿಯಲ್ಲಿ ಹಣ ಮಾಡೋದಕ್ಕಾಗಲ್ಲ. ಕಾರಣ ಎಲ್ರಿಗೂ ಇಲ್ಲಿ ವೈಷಮ್ಯ ಮೂಡುತ್ತೆ. ಜೊತೆಗೆ ಒಂದು ಸಣ್ಣ ಒಂದು ಏನು ಸಣ್ಣ ಕೆಲಸ ಆಗಬೇಕಾಗಿರುತ್ತೆ, ಆ ಸಣ್ಣ ಕೆಲಸದಿಂದಲೇ ದ್ವೇಷಗಳು ಸಹ ಕಟ್ಕೋಬೇಕಾಗುತ್ತೆ. ಬದಲುಗಳೇ, ನಾನು ಹೇಳಕ್ ಹೊರಟಿರೋ ಫೈನಲಿ ಒಂದು ವಿಷಯ ಏನಪ್ಪ ಅಂತಂದರೆ, ನೀವು ಪಂಚಾಯಿತಿಯಲ್ಲಿ ಯಾವುದೇ ಕಾರಣಕ್ಕೂ ಹಣ ಪಡೆಯಬೇಡಿ. ನಿಮಗೆ ಕೆಲಸ ಆಗಬೇಕು, ನಾನು ಪ್ರಶ್ನೆ ಮಾಡಬೇಕು ಅಂತ ಇದ್ದರೆ ಮತದಾರರು ಸಹ ಹಣ ಪಡೆಯಬೇಡಿ. ಒಂದು ವೇಳೆ ನೀವು ಹಣ ಪಡೆದು ಮತದಾನ ಮಾಡಿ ನೀವು ಪ್ರಶ್ನೆ ಮಾಡೋಕ್ಕೋದ್ರೆ ಇದೇ ನಿಮಗೆ ಗತಿ ಆಗುತ್ತೆ ಅಂತ ಹೇಳ್ತಾ, ಮತ್ತು ಕಣದಲ್ಲಿ ಯಾರೆಲ್ಲ ನಿಂತಿರ್ತೀರಾ ಅಂಥವ್ರಿಗೂ ಸಹ ನಾನು ಹೇಳೋದಿಷ್ಟೇ, ಪಂಚಾಯತಿಲಿ ನಾನೇನೋ ಸಾಧನೆ ಮಾಡ್ತೀನಿ ಅಂತ ನಿಂತ್ಕೊಳ್ಳೋದಕ್ಕೆ ಹೋಗಬೇಡಿ. ಇಲ್ಲಿ ನೀವು ಒಬ್ಬನ ಕೈಯಿಂದ ಏನೂ ಸಾಧನೆ ಮಾಡೋದಕ್ಕಾಗಲ್ಲ ಅಂತ ನಾನು ಕಡ ಕಂಡೀಷನ್ ಆಗಿ ಹೇಳ್ತೀನಿ. ಯಾಕಂದರೆ ಇಲ್ಲಿ ನೀನು ಒಬ್ಬನೇ ಮೆಂಬರ್ ಆಗಿರಲ್ಲ, ಇಲ್ಲಿ ಸುಮಾರು ಜನ ಪಂಚಾಯತಿ ಜನಸಂಖ್ಯೆವಾರು ಸದಸ್ಯರಿರ್ತಾರೆ. ಅವ್ರನ್ನೆಲ್ಲರನ್ನೂ ನಡೆಸ್ಕೊಂಡು ಹೋಗಬೇಕು. ಆ ಆ ಬದ್ಧತೆಗೆಲ್ಲ ಒಳಪಟ್ಟು ನಾನು ಪಂಚಾಯತಿ ಸದಸ್ಯನಾಗಿ ಜನರಿಗೆ ಒಂದಷ್ಟು ಸೇವೆ ಕೊಡ್ತೀನಿ ಅನ್ನೋದಾದರೆ ನೀವು ಪಂಚಾಯತಿ ಕಣದಲ್ಲಿರ್ರಿ. ಬಟ್ ನೀವು ಹಣ ಕೊಟ್ಟು ಗೆದ್ದಾದ್ಮೇಲೆ ನೀವು ಸಹ ಯಾವುದೇ ರೀತಿ ಕೆಲಸ ಮಾಡೋದಕ್ಕಾಗಲ್ಲ. ಯಾಕಂದರೆ ನೀವು ದುಡ್ಕೊಳ್ಳೋದಕ್ಕಾಗಲ್ಲ. ಆಗ ಏನಾಗುತ್ತೆ ಅಂತಂದರೆ, ನೀವು ನಿಮ್ಮ ಹಣ ಬಡ್ಡಿ ತಂದಿರ್ತೀರ, ಏನೋ ಒಂದು ಸಾಲ ಮಾಡ್ಕೊಂಡು ಏನೋ ಮಾಡಿರ್ತೀರ, ಹಣ ನೀವು ಪಡಿಲೇಬೇಕಾಗುತ್ತೆ. ಅಂಥ ಸಮಯದಲ್ಲಿ ನೀವು ಜನರಿಗೆ ಒಂದು ಸೇವೆ ಒದಗಿಸ್ ಒದಗಿಸೋಕ್ಕಾಗಲ್ಲ. ಈ ರೀತಿ ಗೊಂದಲಗಳಲ್ಲಿ ಬಿದ್ದೋಗ್ಬಿಡ್ತೀರಾ. ಜನರು ಸಹ ಹಣ ಪಡೆದಂಥವ್ರು ಮತ್ತೆ ಏನಪ್ಪ ಅಂತಂದರೆ ಏನು ಸೇವೆನ ಕೇಳೋದಕ್ಕಾಗಲ್ಲ. ಸಣ್ಣ ಪುಟ್ಟ ಮಾಡ್ಬೋದು, ಜಾಸ್ತಿ ಫೋರ್ಸಬಲ್ಲಿ ಕೇಳೋಕೆ ಹೋದಾಗ ಈ ರೀತಿ ಘಟನೆಗಳು, ಈ ವಿಡಿಯೋ ನೀವು ನೋಡಿದ್ರಲ್ಲ, ಈ ರೀತಿ ಘಟನೆಗಳು ಹೆಚ್ಚಾಗಿ ಸಾಧ್ಯ ಆಗ್ತವೆ. ಇನ್ನು ಮುಂದೆ ಬರುವಂಥ ಪಂಚಾಯಿತಿಗಳಲ್ಲಿ ಪಂಚಾಯಿತಿಗಳ ಚುನಾವಣೆಯಲ್ಲಿ ತಾವು ಒಂದಿಷ್ಟು ಗೌರವದೊಂದಿಗೆ ನಡ್ಕೊಂಡು ನಿಮಗೆ ಯಾರು ಬೇಕೋ ಅವ್ರಿಗೆ ಆಯ್ಕೆ ಮಾಡಿ ಆಮೇಲೆ ನೀವು ಪ್ರಶ್ನೆ ಮಾಡಿ ಅಂತ ಮತದಾರರಿಗೆ ನಾನು ಈ ವಿಡಿಯೋ ಮೂಲಕ ಕಿವಿ ಮಾತನ್ನು ಹೇಳೋದಕ್ಕೆ ಬಯಸ್ತೀನಿ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ಬಾಲಕೃಷ್ಣ ಬರಗೂರು.